ಓಂ ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮ ಸ್ವರೂಪಿಣೇ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ಹತ್ತನೆಯ ಅಧ್ಯಾಯ. ಭಾರತ್ ಮಾತಾ ಕಿ ಜೈ. ಒಂದು ದಿನ ಮಧ್ಯಾಹ್ನ ಶ್ರೀಧರರು ಅಯ್ಯರರ ಮನೆಯ ಮಹಡಿಯಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದರು. ಕೆಳಗೆ ರಸ್ತೆಯಲ್ಲಿ ನೂರಾರು ಸಂಖ್ಯೆಯ ಸತ್ಯಾಗ್ರಹಿಗಳು ಭಾರತ್ ಮಾತಾ ಕಿ ಜೈ ಎಂದು ಘೋಷಣೆ ಕೂಗುತ್ತಾ ಸಾಗುತ್ತಿದ್ದರು. ಅವರನ್ನು ಅಲ್ಲಿಂದ ಚದುರಿಸಬೇಕೆಂದು ಕಾಯ್ದಿರಿಸಿದ ಆರಕ್ಷಕರು ಬಂದು ಸತ್ಯಾಗ್ರಹಿಗಳನ್ನೆಲ್ಲ ಹೊಡೆದೋಡಿಸಲು ಶುರು ಮಾಡಿದರು. ಶ್ರೀಧರರು ತುಂಬಾ ವ್ಯಾಕುಲಗೊಂಡರು. ತಮ್ಮೆದುರೇ ದೇಶಭಕ್ತರು ಹೊಡೆಸಿಕೊಳ್ಳಬೇಕೆ? ಈ ಕೂಡಲೇ ಧಾರಾಕಾರವಾಗಿ ಮಳೆ ಸುರಿದರೆ ಆ ಆರಕ್ಷಕರು ತಾವೇ ತಾವಾಗಿ ಇಲ್ಲಿಂದ ನಿರ್ಗಮಿಸುವರು ಎಂಬ ಕಲ್ಪನೆ ಬಂದದ್ದೇ ತಡ, ಮೋಡ ಕಟ್ಟಿ ಧಬಧಬನೆ ಮಳೆ ಸುರಿಯಲಾರಂಭಿಸಿತು. ಆರಕ್ಷಕರಾದಿಯಾಗಿ ಎಲ್ಲರೂ ಜಾಗ ಖಾಲಿ ಮಾಡಿದರು. ಸೋಮೇಶ್ವರ ಪಂಚಕ. ಭದ್ರಾವತಿಯ ಹತ್ತಿರದಲ್ಲಿರುವ ಸೋಮಪುರ ಒಂದು ವಿಶೇಷವಾದ ದತ್ತಕ್ಷೇತ್ರ. ಇಲ್ಲಿ ಇರುವ ಈಶ್ವರನ ಲಿಂಗದಲ್ಲಿ ಪಂಚಮುಖ ಪರಮೇಶ್ವರ ಮೂರ್ತಿಯ ಅನಾವರಣವಿದೆ. ನೋಡಲು ಪಂಚಮುಖಗಳು ಸ್ಪಷ್ಟವಾಗಿ ಕಾಣಿಸುತ್ತಿರಲಿಲ್ಲ. ಕೇವಲ ಮೂರು ಮುಖಗಳನ್ನು ಕಾಣುತ್ತಿದ್ದ ಇಲ್ಲಿಯ ಸುತ್ತಮುತ್ತಲಿನವರು ಇದನ್ನು ದತ್ತಮೂರ್ತಿ ಎಂದೇ ತಿಳಿದಿದ್ದರು. ಶ್ರೀಧರ ಸ್ವಾಮಿಗಳು ಇಲ್ಲಿಗೆ ಬಂದು ಇವು ಪಂಚಮುಖಗಳಾಗಿವೆ ಎಂದೇ ಅಭಿಪ್ರಾಯಪಟ್ಟರು. ಅಯ್ಯರ್ರವರೊಂದಿಗೆ ಇಲ್ಲಿಗೆ ಆಗಮಿಸಿದ ಶ್ರೀಧರರು ಸೋಮೇಶ್ವರ ಪಂಚಕ ಸ್ತೋತ್ರ ಎಂದು ಸಂಸ್ಕೃತ ಭಾಷೆಯಲ್ಲಿ ಐದು ಶ್ಲೋಕಗಳನ್ನು ರಚಿಸಿದರು. ಶ್ರೀಧರರು ಇಲ್ಲಿಗೆ ಬಂದು ಹೋದ ನಂತರ ಶ್ರೀಧರ ದತ್ತಕ್ಷೇತ್ರ.
ಶ್ರೀ shridhara ನಿವಾಸ. ಅಯ್ಯರವರು ಕಾಫಿ ತೋಟದ ಮಾಲೀಕರಾಗಿದ್ದರೂ ಆರ್ಥಿಕವಾಗಿ ಅಷ್ಟೊಂದು ಗಟ್ಟಿಯಾಗಿರಲಿಲ್ಲ. ಅಲ್ಪ ಸ್ವಲ್ಪ ಸಾಲವೂ ಇತ್ತು. ಶ್ರೀಧರರು ಅಲ್ಲಿರುವಾಗ ಒಂದು ದಿನ ಅಯ್ಯರರ ಮಕ್ಕಳು ಪಿಂಗಾಣಿ ಬಟ್ಟಲಲ್ಲಿ ಊಟ ಮಾಡುವುದನ್ನು ಗಮನಿಸಿದರು. ಅವರ ಮನಸ್ಸಿಗೆ ಏನು ತೋಚಿತೋ ಏನೋ, ಮಗ, ನಿನ್ನ ಮಕ್ಕಳು ಊಟ ಮಾಡಲು ಬೆಳ್ಳಿ ಬಟ್ಟಲು ಮಾಡಿಸು ಎಂದರು. ತಮಗೆ ಸಾಲವಿದೆ, ಸಾಧ್ಯವಾಗಲಾರದು ಎಂದು ಅಯ್ಯರ್ ಹೇಳಿದರು. ಚಿಂತೆ ಬೇಡ, ಈ ವರ್ಷ ನಿನ್ನ ಸಾಲವೆಲ್ಲ ತೀರಿ ಸಂಸಾರ ನಿರ್ವಹಣೆಯೂ ಆಗಿ ಸ್ವಲ್ಪ ಹಣ ಉಳಿಯುವುದು ಎಂದರು. ಗುರುವಾಕ್ಯ ಹುಸಿಯಾಗಲುಂಟೆ? ಆ ವರ್ಷ ಅಯ್ಯರರ ಕಾಫಿ ತೋಟದಲ್ಲಿ ಉತ್ತಮ ಬೆಳೆಯೊಂದಿಗೆ ಬೆಲೆಯೂ ಹೆಚ್ಚು ಬಂದು ವಾರ್ಷಿಕ ಉತ್ಪತ್ತಿಯೂ ಹೆಚ್ಚಾಯಿತು. ಶ್ರೀಧರರ ವಚನದಂತೆ ಸಂಸಾರದ ನಿರ್ವಹಣೆಗಾಗಿ ಹಣವೂ ಉಳಿಯಿತು. ತಮ್ಮ ಮಕ್ಕಳಿಗೆ ಬೆಳ್ಳಿ ಬಟ್ಟಲಲ್ಲಿ ಊಟ, ಮನೆಗೆ ಶ್ರೀ shridhara ನಿವಾಸ ಎಂದೇ ಹೆಸರಿಟ್ಟರು. ಇದರೊಂದಿಗೆ ಅಯ್ಯರವರ ಪ್ರಾರ್ಥನೆಯಂತೆ ಶ್ರೀಧರರು ಅವರ ಮನೆಯಲ್ಲಿ ಆಂಗ್ಲ ಭಾಷೆಯಲ್ಲಿ ಸುಮಾರು ಮೂವತ್ತು ಕವಿತೆಗಳನ್ನು ರಚಿಸಿದರು. ಇವು ಮುಂದೆ ಮುದ್ರಣವಾಗಿ ಪ್ರಕಟವಾಗಿವೆ. ಅಯ್ಯರ್ ಮತ್ತು ಅವರ ಕುಟುಂಬದವರು ಹೀಗೆ ಶ್ರೀಧರರ ಸೇವಾ ಭಾಗ್ಯ ದೊರೆತದ್ದು ತಮ್ಮ ಜನ್ಮಾಂತರದ ಪುಣ್ಯ ಎಂದೇ ಭಾವಿಸಿದರು. ಶ್ರೀಧರರು ಕೂಡ ಮೂರು ತಿಂಗಳು ಅವರ ಮನೆಯಲ್ಲಿದ್ದು ಅವರನ್ನು ಹರಸಿ ಆಶೀರ್ವದಿಸಿ ಶೀಗೆಹಳ್ಳಿಗೆ ಹೋದರು. ಮಗುವಿನ ಮಾತಿಗೂ ಮನ್ನಣೆ. ಶ್ರೀಧರರು ಶೀಗೆಹಳ್ಳಿಯಲ್ಲಿ ಇರುತ್ತಾ ಒಂದು ತಿಂಗಳು ಕಳೆದಿತ್ತು. ಪಾರುಪತ್ತೆಗಾರ ಹಕ್ಕಿರಾಮ ಭಟ್ಟರ ಪ್ರಾರ್ಥನೆಯಂತೆ ಹೊನ್ನಾವರ ತಾಲೂಕಿನ ನವಿಲುಗೋಣಕ್ಕೂ ಹೋಗಿ ಕೆಲವು ದಿನಗಳು ಅವರ ಮನೆಯಲ್ಲಿ ಇದ್ದರು. ಅನಂತರ ಅಲ್ಲಿಂದ ಶಿರಸಿಗೆ ಬಂದು ಶೀಗೆಹಳ್ಳಿಯ ಕೇಶವ ಹೆಗಡೆಯವರ ಮನೆಯಲ್ಲಿ ಕೆಲವು ದಿನಗಳು ಇದ್ದರು. ಆವಾಗ ಏಳೆಂಟು ವಯಸ್ಸಿನ ಪುಟ್ಟ ಹುಡುಗಿಯೊಬ್ಬಳು ಶ್ರೀಧರರ ತೊಡೆ ಮೇಲೆ ಬಂದು ಕುಳಿತು, ನನ್ನ ಮೇಲೆ ಸ್ತೋತ್ರ ಮಾಡಿ ಎಂದು ಹೋದಳು. ಮಗುವಿನ ಮಾತಿಗೂ ಮನ್ನಣೆ ನೀಡಿದ ಶ್ರೀಧರರು ಹದಿನೈದು ಶ್ಲೋಕಗಳ ಸರಸ್ವತಿ ಸ್ತೋತ್ರವನ್ನು ರಚಿಸಿದರು. ಕೊನೆಗೆ ಮಂಗಳ ಶ್ಲೋಕವೂ ಸೇರಿ ಒಟ್ಟು ಹದಿನಾರು ಶ್ಲೋಕಗಳಿವೆ. ಮಕ್ಕಳಿಗೆ ಸರಸ್ವತಿಯ ಆಶೀರ್ವಾದ ಸಿಗಲೆಂದು ಇದನ್ನು ಈಗಲೂ ಕೆಲವರು ಪಾರಾಯಣ ಮಾಡುತ್ತಾರೆ. ಮುಂದಾದ ಮರಣ. ಶ್ರೀಧರರು ಹವಾಮಾನದ ಬದಲಾವಣೆಗಾಗಿ ಬೀರೂರಿಗೆ ಬಂದಿದ್ದರು. ಅಲ್ಲಿ ಚಾತುರ್ಮಾಸ್ಯ ವ್ರತವನ್ನು ಕೂಡ ಆಚರಿಸಿದರು. ಅದಾಗಿನ ವಿಶೇಷವೆಂದರೆ ತಟ್ಟುಗುಣಿ ಗಂಗಮ್ಮನವರು ತಮ್ಮ ಬಂಗಾರದ ಒಡವೆಗಳನ್ನೇ ಮಾರಿ ಇಲ್ಲಿಯ ಸೇವೆಗೆ ಸಹಕರಿಸಿದರು. ತುಂಬಾ ಗುರುಭಕ್ತರು ಭಾಗವಹಿಸಿದರೂ ಶಾಂತವಾಗಿ ಸಮೃದ್ಧವಾಗಿ ಸಾಗಿತು.
ಅದೇ ವೇಳೆಯಲ್ಲಿ ಬೀರೂರಿನಲ್ಲಿ ನಂಜುಂಡಯ್ಯ ಎಂಬ ಒಬ್ಬ ಕನ್ನಡ ಸಾಹಿತಿಗಳಿದ್ದರು. ಅವರು ಶ್ರೀಧರರಲ್ಲಿ ಬಂದು ತಮಗೆ ಯಾವುದಾದರೂ ಸೇವಾ ಭಾಗ್ಯ ಕೊಡಿ ಎಂದು ಪ್ರಾರ್ಥಿಸಿದಾಗ ಶ್ರೀಧರರು ತಮ್ಮ ಸ್ವಾತ್ಮ ನಿರೂಪಣೆ ಎಂಬ ಸಂಸ್ಕೃತ ಗ್ರಂಥವನ್ನು ಕನ್ನಡದಲ್ಲಿ ಅನುವಾದಿಸಲು ಅಪ್ಪಣೆಯಿತ್ತರು. ಭಾಮಿನಿ ಷಟ್ಪದಿಯಲ್ಲಿ ಅನುವಾದ. ಮಧ್ಯೆ ಮಧ್ಯೆ ಅನುವಾದಕರಿಗೆ ಏನೂ ತೋಚದಾದಾಗ, ಸಮಸ್ಯೆ ಬಂದಾಗ ಶ್ರೀಧರರೇ ಅವರ ತಲೆ ಮೇಲೆ ತಮ್ಮ ಕೈಯಿಟ್ಟು ಆಶೀರ್ವದಿಸುತ್ತಿದ್ದರು. ಹೀಗೆ ಅವರು ಅನುವಾದ ಮಾಡುತ್ತಿರುವಾಗ ಒಮ್ಮೆ ಮಾರಣಾಂತಿಕ ಕಾಯಿಲೆಗೊಳಗಾಗಿ ಈ ಅನುವಾದ ಮುಗಿಯುವವರೆಗೆ ತಮಗೆ ಸಾವು ಬರದಂತೆ ಆಶೀರ್ವದಿಸಿ ಎಂದು ಶ್ರೀಧರರ ಪಾದಗಳನ್ನು ಬಿಗಿದಪ್ಪಿ ಒಂದೇ ಸಮನೆ ಗಳಗಳನೆ ಅತ್ತರು. ಶಿಷ್ಯನ ಸಾತ್ವಿಕ ರೋದನಕ್ಕೆ ಮನಕರಗಿದ ಶ್ರೀಧರರು ಈ ಕೆಲಸ ನಿನ್ನಿಂದಲೇ ಪೂರ್ಣವಾಗುತ್ತದೆ ಎಂದು ಆಶೀರ್ವದಿಸಿದರು. ಗುರುಗಳ ಮಾತು ಹುಸಿಯಾಗಲುಂಟೆ. ನಂಜುಂಡಯ್ಯನವರ ಕನಸಿನಲ್ಲಿ ಯಮದೂತರು ಬಂದಂತೆ, ಗುರುಗಳ ಅಭಯದಿಂದ ಮರಳಿದಂತೆಯೂ ಅನುಭೂತಿ. ಶ್ರೀಧರರ ಕೃಪಾಶೀರ್ವಾದಗಳ ಫಲದಿಂದ ಮರಣವೇ ಮುಂದಾಗಿ ಬೀರೂರಿನ ಕನ್ನಡ ಸಾಹಿತಿ ಆ ನಂಜುಂಡಯ್ಯನವರೇ ಅನುವಾದದ ಕೆಲಸವನ್ನು ಪೂರ್ಣಗೊಳಿಸಿ ಗುರುಕೃಪೆಗೆ ಒಳಗಾದರು. ಸನ್ಯಾಸ ಸ್ವೀಕಾರ. ಶೀಗೆಹಳ್ಳಿಯಲ್ಲಿ ಶ್ರೀ ಶ್ರೀಧರರು ಸನ್ಯಾಸ ಸ್ವೀಕರಿಸುತ್ತಾರೆಂಬ ಸುದ್ದಿ ಬಹುಬೇಗ ಊರಿಂದೂರಿಗೆ ಹರಡುತ್ತದೆ. ಚಿತ್ರಭಾನು ಸಂವತ್ಸರದ ಅಶ್ವಯುಜ ಶುದ್ಧ ದಶಮಿ ಸೋಮವಾರ, ಅಂದರೆ ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ಸಾವಿರದ ಒಂಬೈನೂರ ನಲವತ್ತೆರಡರ ಒಂಬತ್ತರಿಂದ ಹತ್ತು ಗಂಟೆ ಅಂದು ವಿಜಯದಶಮಿ. ಶ್ರೀಧರರ ಬದುಕಿನಲ್ಲಿ ಹೊಸ ತಿರುವು. ಅವರು ವಿಧಿವತ್ತಾಗಿ ಸನ್ಯಾಸ ಸ್ವೀಕರಿಸಿದರು. ಭಕ್ತರು ಒಂದೇ ಕಂಠದಿಂದ ಜಯಘೋಷ ಮೊಳಗಿದರು. ನಾನು ತ್ಯಜಿಸಿದ್ದೇನೆ, ನಾನು ತ್ಯಜಿಸಿದ್ದೇನೆ, ನಾನು ತ್ಯಜಿಸಿದ್ದೇನೆ ಎಂದು ಮೂರು ಬಾರಿ ಹೇಳಿ ಪ್ರೇಷೋಚ್ಚಾರಣೆಯಾದ ನಂತರ ಅಭಯದಾನ ಕೊಡುವ ಸಮಯ. ಶ್ರೀಧರರು ಹದಿಮೂರು ಸಂಸ್ಕೃತ ಶ್ಲೋಕಗಳಿಂದ ಸಮಸ್ತ ಜೀವಿಗಳಿಗೂ ಅಭಯವನ್ನು ಇತ್ತರು. ಅಲ್ಲಿ ಸೇರಿದ್ದ ಜನರೆಲ್ಲರೂ ಆನಂದ sagara ದಲ್ಲಿ ಮಿಂದೆದ್ದರು. shridhara ಎಂಬ ಮೊದಲಿನ ಹೆಸರೇ ಅವರ ಭಕ್ತರಿಗೆ ಆಪ್ಯಾಯಮಾನವಾಗಿತ್ತು. ಎಲ್ಲರ ಮನೆ ಮನಗಳಲ್ಲಿ ಅದು ಹಾಸು ಹೊಕ್ಕಾಗಿತ್ತು. ಇದರೊಂದಿಗೆ ಸಜ್ಜನಗಡದಲ್ಲಿ ಇರುವಾಗ ಶ್ರೀ ಸಮರ್ಥರೇ ಭಗವಾನ್ ಎಂದು ಸಂಬೋಧಿಸಿದ್ದರು. ಹಾಗಾಗಿ ಎಲ್ಲರೂ ಕೂಡ ಇಂದು ಶ್ರೀಧರರನ್ನು ತುಂಬಾ ಸಂತೋಷದಿಂದ ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ sadguru ಭಗವಾನ್ ಶ್ರೀ shreedharaswami ಮಹಾರಾಜ್ ಕಿ ಜೈ ಎಂದು ಎತ್ತರದ ಧ್ವನಿಯಲ್ಲಿ ಆಕಾಶ ಭೂಮಿ ಒಂದಾಗುವಂತೆ ಕೂಗಿದರು. ಸಂಕ್ಷಿಪ್ತವಾಗಿ ಶ್ರೀ ಶ್ರೀಧರರು ಭಗವಾನ್ ಶ್ರೀಧರರಾದರು. ಅಂತಃಕರಣಕ್ಕೊಂದು.
ಶೀಗೆಹಳ್ಳಿಯಲ್ಲೀಗ ಹೊಸ ವಾತಾವರಣ, ಹೊಸ ಮನ್ವಂತರ, ಎಲ್ಲವೂ ಎಲ್ಲರೂ ಭಗವಾನ್ ಶ್ರೀಧರರ ಕೃಪಾಶೀರ್ವಾದದಡಿಯಲ್ಲಿ ನಡೆಯುತ್ತಿದ್ದವು. ಕೆಲವು ದಿನಗಳಲ್ಲಿಯೇ ಕಿಣಿ ಎಂಬುವರೊಬ್ಬರು ಮಠಕ್ಕೆ ಬಂದರು. ಇವರಿಗೆ ಶ್ರೀ ಶಿವಪಂಚಾಕ್ಷರಿ ಮಂತ್ರದ ಉಪದೇಶವಾಗಿತ್ತು. ಆದರೂ ಗ್ರಹಚಾರದಿಂದ ಇವರ ಆಸ್ತಿ ಪಾಸ್ತಿ ಹೋದುದಲ್ಲದೆ ಇವರ ಒಂದು ಕಾಲು ಕೂಡ ಹೋಗಿ ಕುಂಟುತ್ತಲೇ ಗುರುಗಳ ಬಳಿಗೆ ಬಂದಿದ್ದರು. ಅಂತಃಕರಣಕ್ಕೊಂದು ಉದಾಹರಣೆಯಂತಿದ್ದ ಶ್ರೀಧರರು ಅವರ ಸ್ಥಿತಿಗೆ ಮರುಗಿ ಕಿಣಿಯವರನ್ನು ಮಠದಲ್ಲಿಯೇ ಇರಿಸಿಕೊಂಡರು. ಆಶ್ಚರ್ಯ! ಶ್ರೀಧರರ ಹತ್ತಿರ ಬಂದ ಮೂರ್ನಾಲ್ಕು ದಿನಗಳಲ್ಲಿಯೇ ಅವರ ಕಾಲು ನೋವು ಸಂಪೂರ್ಣವಾಗಿ ವಾಸಿಯಾಗಿ ಗುರುಗಳಲ್ಲಿ ಇನ್ನೂ ಶ್ರದ್ಧೆಯುಂಟಾಯಿತು. ಅನಂತರ ಅವರು ಅಯ್ಯರರ ಸಹಕಾರದಿಂದ ಮೈಸೂರಿನಲ್ಲಿ ಸ್ವಂತ ಉದ್ಯಮ ಶುರು ಮಾಡಿ ಜೀವನ ಕಟ್ಟಿಕೊಂಡರು. ಕರ್ಕಿಯಲ್ಲಿ ಭಗವಾನರು. ಉತ್ತರ ಕನ್ನಡ ಜಿಲ್ಲೆ ಹೊನ್ನಾವರದಿಂದ ಸುಮಾರು ಆರು ಕಿಲೋಮೀಟರ್ ದೂರದಲ್ಲಿ ಕರ್ಕಿ ಎಂಬ ಊರಿದೆ. ಇಲ್ಲಿ ಸುಸಂಸ್ಕೃತರು, ಗುರುಭಕ್ತರು ಅಧಿಕ ಸಂಖ್ಯೆಯಲ್ಲಿ ಇದ್ದಾರೆ. ಇಲ್ಲಿಯ ಗಂಗಮ್ಮ ಭಗವಾನರ ಅನುಪಮ ಭಕ್ತೆ. ಆಕೆಗೆ ಶ್ರೀಧರರನ್ನು ತಮ್ಮೂರಿಗೆ ಕರೆದುಕೊಂಡು ಹೋಗಬೇಕೆಂಬ ಅದಮ್ಯ ಉತ್ಸಾಹ. ಈಕೆ ತನ್ನ ಸಹೋದರ ವೆಂಕಟರಮಣ ಶಾಸ್ತ್ರಿಗಳಿಗೆ ತನ್ನ ಮನದಿಂಗಿತವನ್ನು ಹೇಳಿದಳು. ಗುರುಭಕ್ತರೇ ಆಗಿದ್ದ ಶಾಸ್ತ್ರಿಗಳು ಕೂಡ ಸಂತೋಷದಿಂದ ಶ್ರೀಧರರನ್ನು ತಮ್ಮೂರಿಗೆ ಕರೆದುಕೊಂಡು ಹೋಗಲು ಒಪ್ಪಿ ಶೀಗೆಹಳ್ಳಿಗೆ ಬಂದರು. ಈ ಸುದ್ದಿ ಕರ್ಕಿ ಊರಿನವರಿಗೆ ತಲುಪಿ ಶ್ರೀಧರರನ್ನು ಸ್ವಾಗತಿಸಲು ಸರ್ವ ರೀತಿಯಲ್ಲಿಯೂ ಸಜ್ಜಾದರು. ಪಲ್ಲಕ್ಕಿಯ ಮೇಲೆ ಶ್ರೀಧರರನ್ನು ಕೂರಿಸಿ ಭವ್ಯವಾದ ಮೆರವಣಿಗೆಯನ್ನೇ ಮಾಡಿದರು. ವೆಂಕಟರಮಣ ಶಾಸ್ತ್ರಿಗಳು, ಸೂರಿ ರಾಮಚಂದ್ರ ಶಾಸ್ತ್ರಿಗಳು, ಸರ್ಪಕರ್ಣೇಶ್ವರ ಗಜಾನನ ಶಾಸ್ತ್ರಿಗಳೇ ಮೊದಲಾಗಿ ಹಲವಾರು ವಿದ್ವಾಂಸರು, ಸಜ್ಜನ ಗುರುಭಕ್ತರು, ಗಂಗಮ್ಮನಂಥ ಸಾತ್ವಿಕ ಮಹಿಳೆಯರು ಎಲ್ಲರೂ ಸೇರಿ ಶ್ರೀಧರರ ಸೇವೆಯಲ್ಲಿ ಪಾಲ್ಗೊಂಡರು. ಗ್ರಾಮ ದೇವಸ್ಥಾನದಲ್ಲಿ ಪಾದಪೂಜೆ, ಪ್ರವಚನ ಮುಂತಾದವುಗಳು ಪ್ರತಿದಿನ ನಡೆದವು. ಹತ್ತಿರದ ಹೊನ್ನಾವರ, ಕುಮಟ, ಗೋಕರ್ಣ ಮುಂತಾದ ಕಡೆಗಳಿಂದಲೂ ಭಕ್ತರು ಬಂದು ಪುನೀತರಾದರು. ಸರ್ವವೂ ಭಗವಂತನಿಗೆ ಅರ್ಪಣೆ, ತಾವಿರುವುದೇ ಎಲ್ಲರ ಸೇವೆಗಾಗಿ ಎಂದು ಹೇಳುತ್ತಿದ್ದರೂ ಭಕ್ತರ ಶ್ರದ್ಧಾ ಭಕ್ತಿಗೆ ಮನಸೋತು ಪಲ್ಲಕ್ಕಿಯ ಮೇಲೆ ಕೂರಲು ಒಪ್ಪಿದರು. ಒಂದು ದಿನ ತೀರಾ ಬಡವರಾಗಿದ್ದ ಬ್ರಾಹ್ಮಣರೊಬ್ಬರು ರಸ್ತೆ ಬದಿ ನಿಂತು ಪಕ್ಕದಲ್ಲಿದ್ದ ತಮ್ಮ ಗುಡಿಸಲಿಗೆ ಪಾದ ಬೆಳೆಸಿದರೆ ಒಂದು ತುಳಸಿ ದಳವನ್ನು ಗುರುಗಳ ಪಾದಕ್ಕೆ ಅರ್ಪಿಸುವುದಾಗಿ ಪರಿಪರಿಯಿಂದ ಪ್ರಾರ್ಥಿಸಿದರು. ಒಡನೆಯೇ ಪಲ್ಲಕ್ಕಿಯಿಂದ ಇಳಿದ ಭಗವಾನರು ಆ ಬಡ ಬ್ರಾಹ್ಮಣನ ಮನೆಗೂ ಹೋಗಿ ಭಕ್ತಿಯಿಂದ ಅರ್ಪಿಸಿದ ತುಳಸಿ ದಳವನ್ನು ವಾತ್ಸಲ್ಯದಿಂದ ಸ್ವೀಕರಿಸಿ ಆಶೀರ್ವದಿಸಿದರು.
ಹೀಗೆ ಭಕ್ತಿಯಿಂದ ಕರೆದವರ ಮನೆಗಳಿಗೆ ಹೋಗಿ ಅವರ ಭಕ್ತಿಯನ್ನು ಮನ್ನಿಸಿ ಬರುತ್ತಿದ್ದರು. ಕರ್ಕಿಯಲ್ಲಿ ಒಂದು ತಿಂಗಳು ವಾಸ್ತವ್ಯ ಹೂಡಿದ್ದರು. ರಾಮತೀರ್ಥದಲ್ಲಿ ಶ್ರೀಧರರು. ಹೊನ್ನಾವರದಿಂದ ಸುಮಾರು ಆರು ಕಿಲೋಮೀಟರ್ ದೂರದಲ್ಲಿರುವ ಶ್ರೀರಾಮತೀರ್ಥ ಒಂದು ಪವಿತ್ರ ತೀರ್ಥಕ್ಷೇತ್ರ. ಸುತ್ತಮುತ್ತಲೂ ಗಿಡಮರಗಳ ನಡುವೆ ಸುಂದರವಾದ ಶ್ರೀರಾಮೇಶ್ವರ ದೇವಸ್ಥಾನವಿದೆ. ಈ ದೇವಾಲಯದ ಉತ್ತರ ದಿಕ್ಕಿನಲ್ಲಿ ಸ್ವಲ್ಪ ಕೆಳಗಡೆ ಪವಿತ್ರವಾದ ಜಲಧಾರೆಯೊಂದು ಸದಾ ಬೀಳುತ್ತಿರುತ್ತದೆ. ಇದಕ್ಕೆ ರಾಮಾಯಣದ ಕಥೆಯನ್ನು ಸೇರಿಸಿ ಉಲ್ಲೇಖಿಸುತ್ತಾರೆ. ಸ್ಫಟಿಕದಷ್ಟು ಶುದ್ಧವಾದ ಈ ನೀರಿನಲ್ಲಿ ಸ್ನಾನ ಮಾಡಿದರೆ ಮಿದುಳಿನ ವಿಕಾರವು ನಾಶವಾಗುತ್ತದೆ ಎಂಬ ಪ್ರತೀತಿ ಇದೆ. ಇದರ ಎದುರೇ ಪಕ್ಕವೇ ರಾಮೇಶ್ವರ ದೇವಾಲಯದಲ್ಲಿರುವ ದತ್ತ ಮಂದಿರದಲ್ಲಿ ಶ್ರೀಧರರ ವಾಸ್ತವ್ಯಕ್ಕೆ ಎಲ್ಲ ಏರ್ಪಾಡುಗಳನ್ನು ಮಾಡಿದ್ದರು. ಪ್ರತಿದಿನ ಗುರುಗಳ ಪ್ರವಚನ, ಪೂಜೆ, ಪ್ರಸಾದ ಭೋಜನವಿರುತ್ತಿತ್ತು. ಆಧ್ಯಾತ್ಮಿಕ ರಾಮತತ್ವ ವಿಷಯಗಳು ಹಾಗೂ ಶ್ರೀ ಸಮರ್ಥರ ಕುರಿತು ಪ್ರವಚನಗಳು ಇರುತ್ತಿದ್ದವು. ಆಗಿನ ಕಾಲಕ್ಕೆ ಸುಮಾರು ಸಾವಿರಾರು ಭಕ್ತರು ಅಲ್ಲಿ ಸೇರುತ್ತಿದ್ದರು. ಹೊನ್ನಾವರದ ಗಣ್ಯರೊಡನೆ ಒಂದೂರಿನ ಮೂಕಾಂಬಿಕಮ್ಮನವರು ಸೇವೆಯ ಮುಂಚೂಣಿಯಲ್ಲಿದ್ದರು. ಶ್ರೀದಾಸನವಮಿಯ ದಿನ ದಶೋಪನಿಷತ್ಸಾರ ಶ್ರೀರಾಮಭದ್ರ ಸ್ತೋತ್ರವನ್ನು ಶ್ರೀಧರರು ರಚಿಸಿದರು. ಅಂತೆಯೇ ರಾಮತೀರ್ಥಕ್ಕೆ ಹತ್ತಿರವಾದ ಕೆಕ್ಕಾರು ರಘೋತ್ತಮ ಮಠಕ್ಕೂ ತೆರಳಿ ಅಲ್ಲಿ ಶ್ರೀರಾಮಚಂದ್ರ ದೇವರ ಕುರಿತು ಶ್ರೀರಾಮ ಪಂಚಕಂ ಎಂಬ ಸ್ತೋತ್ರವನ್ನು ರಚಿಸಿದರು. ದಾಸನವಮಿಯಂತೂ ಎಲ್ಲರ ಒಗ್ಗೂಡುವಿಕೆಯಿಂದ ತುಂಬಾ ವಿಜೃಂಭಣೆಯಿಂದ ನಡೆಯಿತು. ಆ ಹಾವು ಅತ್ತ ಕಡೆ ಸುಳಿಯಲಿಲ್ಲ. ಶ್ರೀರಾಮತೀರ್ಥದ ಹತ್ತಿರದ ಹೆದ್ದಾರಿಯ ಬದಿಯಲ್ಲಿ ಒಂದು ಸುಂಕದ ಕಟ್ಟೆ ಇತ್ತು. ಅಲ್ಲಿ ಒಬ್ಬ ಮುಸಲ್ಮಾನನು ಕೆಲಸ ಮಾಡುತ್ತಿದ್ದನು. ಆತನಿಗೆ ಶ್ರೀಧರರ ಮೇಲೆ ಅತೀವ ಭಕ್ತಿ ಇತ್ತು. ಅವನಿಗೊಂದು ಸಮಸ್ಯೆ ಎದುರಾಯಿತು. ಅವನು ಕೆಲಸ ಮಾಡುತ್ತಿದ್ದ ಸುಂಕದ ಕಟ್ಟೆಯ ಸುತ್ತಲೂ ಹಾವೊಂದು ಬಂದು ಮತ್ತೆ ಹೋಗುತ್ತಿತ್ತು. ಇದು ಮೂರು ದಿನಗಳಾದರೂ ನಿಲ್ಲಲಿಲ್ಲ. ಹಾಗಂತ ಯಾರಿಗೂ ಅಪಾಯವನ್ನು ಮಾಡಲಿಲ್ಲ. ಆದರೂ ಎಷ್ಟಾದರೂ ಹಾವಲ್ಲವೇ. ಶ್ರೀರಾಮತೀರ್ಥದಲ್ಲಿನ ಉತ್ಸವಕ್ಕೆ ಹಗಲು ರಾತ್ರಿ ತುಂಬಾ ಜನ ಭಕ್ತರು ಆ ಸುಂಕದ ಕಟ್ಟೆಯ ಮೂಲಕವೇ ಹಾದು ಹೋಗುತ್ತಿದ್ದರು. ಒಂದು ದಿನ ಮಧ್ಯಾಹ್ನ ಶ್ರೀಧರರು ಸ್ನಾನಕ್ಕೆ ಹೋಗುವ ಸಮಯದಲ್ಲಿ ಈ ಹಾವು ಬಂದು ಹೋಗುವ ವಿಷಯವನ್ನೆಲ್ಲ ಈ ಮುಸಲ್ಮಾನನು ಹೇಳಿದನು. ಇದರ ಉಪಟಳವನ್ನು ಗುರುಗಳೇ ಸರಿಪಡಿಸಬೇಕೆಂದು ಗುರುಗಳಲ್ಲಿ ಬೇಡಿಕೊಂಡರು. ಕೂಡಲೇ gurugalu ಸ್ವಲ್ಪ ಆ ಕಡೆ ಹೋಗಿ, ಇನ್ನು ಮುಂದೆ ನೀನು ಈ ಕಡೆಗೆ ಬರುವುದು ಬೇಡ, ಹ್ಮ್ ನೀನೇನು ಮಾಡದಿದ್ದರೂ ಜನರು ನಿನ್ನನ್ನು ಕಂಡು ಹೆದರ್ತಾ ಇದ್ದಾರೆ ಕಣಪ್ಪ.
ಅವರಿಗೆ ನಿನ್ನಿಂದ ತೊಂದರೆಯಾಗುವುದು ಬೇಡ, ಆಯ್ತಾ ಎಂದು ಸಮಾಧಾನದಿಂದಲೇ ತಿಳಿಸಿದರು. ಅಂದಿನಿಂದ ಆ ಹಾವು ಅತ್ತ ಕಡೆ ಸುಳಿಯಲಿಲ್ಲ. ಆ ಮುಸಲ್ಮಾನನೂ ಕೂಡ ನೆಮ್ಮದಿಯ ನಿಟ್ಟುಸಿರು ಬಿಟ್ಟನು. ಅನಂತರ ಶ್ರೀಧರರು ಕುಮಟಾಕ್ಕೆ ಬಂದಾಗ ಸಾವಿರಾರು ಗುರುಭಕ್ತರು ಗುರುಗಳನ್ನು ಊರ ಹೊರಗಡೆಯೇ ಸ್ವಾಗತಿಸಿದರು. ಅಲ್ಲಿ ಕುಂಭೇಶ್ವರ ದೇವಸ್ಥಾನದಲ್ಲಿ ಸುಮಾರು ಹದಿನೈದು ಇಪ್ಪತ್ತು ದಿನಗಳವರೆಗೆ ತಂಗಿದ್ದರು. ಅನಂತರ ಪ್ರಥಮ ಚಾತುರ್ಮಾಸ್ಯದ ಸಿದ್ಧತೆ. ಪ್ರಥಮ ಚಾತುರ್ಮಾಸ್ಯ ಚಿಕ್ಕಮಗಳೂರಿನಲ್ಲಿ ಅಯ್ಯರವರ ಪ್ರಾರ್ಥನೆ ಮತ್ತು ಶಾಂತ ಸ್ಥಳದ ಅಗತ್ಯದಂತೆ ಶ್ರೀಧರರ ಪ್ರಥಮ ಚಾತುರ್ಮಾಸ್ಯಕ್ಕೆ ಚಿಕ್ಕಮಗಳೂರೆಂದು ನಿರ್ಧರಿಸಲಾಯಿತು. ಚಿಕ್ಕಮಗಳೂರಿನಿಂದ ಸುಮಾರು ಇಪ್ಪತ್ತೈದು ಕಿಲೋಮೀಟರ್ ದೂರದ ಕಾಫಿ ತೋಟದಲ್ಲಿ ಗುರುಗಳ ವಾಸ್ತವ್ಯಕ್ಕೆ ಸಕಲ ಸಿದ್ಧತೆಗಳು ಆಗಿದ್ದವು. ಎತ್ತರದ ಸ್ಥಳದಲ್ಲಿ ದೊಡ್ಡ ಬಂಗಲೆ, ಸುತ್ತಮುತ್ತ ಕೆಲಸಗಾರರ ಸಣ್ಣ ಸಣ್ಣ ಮನೆಗಳಿದ್ದ ಪ್ರಶಾಂತ ವಾತಾವರಣ. ಮೊದಲ ಚಾತುರ್ಮಾಸ್ಯದ ಮೊದಲ ದಿನ ಶಾಲಿವಾಹನ ಶಕೆ ಸಾವಿರದ ಎಂಟುನೂರ ಅರವತ್ತೈದನೇ ಶ್ರೀ ಸ್ವಭಾನುನಾಮ ಸಂವತ್ಸರದ ಆಷಾಢ ಶುಕ್ಲ ಗುರುಪೌರ್ಣಿಮೆ, ಅಂದರೆ ಜುಲೈ ತಿಂಗಳ ಹದಿನೇಳನೇ ತಾರೀಕು ಸಾವಿರದ ಒಂಬೈನೂರ ನಲವತ್ಮೂರನೇ ಶನಿವಾರ. ವ್ಯಾಸಪೂಜೆ, ಮಂಗಳಾರತಿ, ದಿವ್ಯ ಭೋಜನ. ಭಗವಾನರು ನಾಲ್ಕು ತಿಂಗಳು ಮೌನವಾಗಿರಲು ತೀರ್ಮಾನಿಸಿದರು. ಹೊರಗಿನ ಯಾವ ಗದ್ದಲ ಗಲಾಟೆಯೂ ಇರದೆ gurugalu ಸದಾ ಗುಹೆಯೊಳಗೆ ಹೆಚ್ಚಿನ ಸಮಯ ಕಳೆಯತೊಡಗಿದರು. ಈ ಸಮಯದಲ್ಲಿ ಕೆಲವು ಮಹತ್ವದ ಸಂಸ್ಕೃತ ಗ್ರಂಥಗಳನ್ನು ರಚಿಸಿದರು. ಅವುಗಳಲ್ಲಿ ಮುಖ್ಯವಾದದ್ದು ಪರಿವ್ರಾಡ್ ಹೃದಯಂ ಮತ್ತು ಸ್ವಾತ್ಮಬೋಧಾಮೃತಂ. ಚಾತುರ್ಮಾಸ್ಯವಾಗಿದ್ದರಿಂದ ಹೊರಗಿನಿಂದ ಯಾರೂ ಅಷ್ಟಾಗಿ ಬರುತ್ತಿರಲಿಲ್ಲ. ಆದರೂ ಕೆಲವರು ತಮ್ಮ ಆಧ್ಯಾತ್ಮಿಕ ಅನುಮಾನಗಳ ಪರಿಹಾರಕ್ಕಾಗಿ ಶ್ರೀಧರರಿಗೆ ಪತ್ರಗಳನ್ನು ಬರೆಯುತ್ತಿದ್ದರು. gurugalu ಕೂಡ ಸಮಯಾವಕಾಶ ಸಿಕ್ಕಾಗ ಅಂತಹ ಪತ್ರಗಳಿಗೆ ಉತ್ತರವನ್ನು ಬರೆಯುತ್ತಿದ್ದರು. ಅಯ್ಯರವರ ತೋಟದಲ್ಲಿ ನೂರಾರು ಜನರಿದ್ದರೂ ರಾತ್ರಿ ವೇಳೆ ಅವರಿಗೆ ಹೆದರಿಕೆಯಾಗುತ್ತಿತ್ತು. ಆದರೆ ಶ್ರೀಧರರು ಕಾಫಿ ತೋಟಕ್ಕೆ ಕಾಲಿಟ್ಟ ನಂತರ ಆ ಭಯವೆಲ್ಲ ಮಾಯವಾಯಿತು. ಅವರೆಲ್ಲ ತಮ್ಮ ತಮ್ಮ ಕೆಲಸಕ್ಕೆ ಹೋಗುವಾಗ ಭಗವಾನರಿಗೆ ನಮಸ್ಕರಿಸಿಯೇ ಹೋಗುತ್ತಿದ್ದರು. ಅವರೆಲ್ಲರಿಗೂ ರಾಮನಾಮದ ಉಪದೇಶವಿತ್ತು. ಪ್ರತಿದಿನ ಕೆಲಸಕ್ಕೆ ಹೋಗುವಾಗ ಒಂದು ನೂರ ಎಂಟು ಬಾರಿ ರಾಮನಾಮ ಜಪಿಸಿದ ನಂತರ ನಿಮ್ಮ ನಿಮ್ಮ ಕೆಲಸಕ್ಕೆ ಹೋಗಿ ಬನ್ನಿ ಎಂದರು. ಅವರೆಲ್ಲರೂ ಹಾಗೆಯೇ ಮಾಡುತ್ತಿದ್ದರು. ಭಕ್ತರು ಭಗವಾನರ ಚಾತುರ್ಮಾಸ್ಯವು ಮುಗಿಯುವುದನ್ನೇ ಕಾಯುತ್ತಿದ್ದರು. ಕಾರ್ತಿಕ ಶುದ್ಧ ಹುಣ್ಣಿಮೆ ಚಾತುರ್ಮಾಸ್ಯದ ಮುಕ್ತಾಯದ ದಿನ. ಸಜ್ಜನಗಡ, ಶೀಗೇಹಳ್ಳಿ ಮುಂತಾದ ಕಡೆಗಳಿಂದ ಗುರುಭಕ್ತರು ಬಂದು ಸೇರಿದರು. ಎಲ್ಲರೂ ಸೇರಿ ಒಂದು ವ್ರತವನ್ನು ಹಬ್ಬದಂತೆ ಮುಕ್ತಾಯಗೊಳಿಸಿದರು. ಅನಂತರ ಹಲವರು ತಮ್ಮ ಊರುಗಳಿಗೆ ಹೋದರೆ ದೂರದಿಂದ ಬಂದವರು ಕೆಲವರು ಕೆಲವು ದಿನ ಅಲ್ಲಿಯೇ ಉಳಿದು ಹಿಂತಿರುಗಿದರು. ಸಜ್ಜನಗಡದಿಂದ ಬಂದವರು ಮಾತ್ರ ಗುರುಗಳ ಜೊತೆಯಲ್ಲಿಯೇ ಉಳಿದರು. ಶ್ರೀ ದತ್ತ ಜಯಂತಿ. ಈ ಬಾರಿ ದತ್ತ ಜಯಂತಿಯನ್ನು ಎಲ್ಲಿ ಆಚರಿಸುವುದು? ಭಕ್ತರ ಕುತೂಹಲ, ನಿರೀಕ್ಷೆ. ಭಗವಾನರು ಹತ್ತಿರದ ಬಾಬಾ ಬುಡನ್ಗಿರಿಯಲ್ಲಿ ಮಾಡಬಹುದೆಂದು ವಿಚಾರ ಮಾಡುತ್ತಿದ್ದರು. ಆದರೆ ಒಂದು ಅಪರೂಪದ ಸನ್ನಿವೇಶವೇ ಎದುರಾದರೆ, shridhara ರ ಶಿಷ್ಯ ವಿಠ್ಠಲ ಸಾಧುಗಳ ಕನಸಿನಲ್ಲಿ ದತ್ತನು ನಾನೇನು ಕಾಫಿ ತೋಟದಲ್ಲಿ ಇಲ್ಲವೇ ಎಂದು ಕಾಫಿ ತೋಟದ ಬಂಗಲೆಯ ಎದುರಿನಲ್ಲಿ ಅನುಭವವಾಯಿತು. ಇದನ್ನು ಕೇಳಿದ ಭಗವಾನರು ತಾವಿದ್ದ ಅಯ್ಯರವರ ಬಂಗಲೆಯಲ್ಲಿಯೇ ಶ್ರೀ ದತ್ತ ಜಯಂತಿಯ ಮಹೋತ್ಸವವನ್ನು ಮಾಡುವುದೆಂದು ನಿರ್ಧರಿಸಿದರು. shridhara ರು ಜಯಂತಿಯ ಸಮಯದಲ್ಲಿ ಮತ್ತು ಅನಂತರದಲ್ಲಿ ಕೂಡ ಬರೀ ನೀರನ್ನೇ ಕುಡಿಯುತ್ತಿದ್ದರು. ಇಲ್ಲಿಯೂ ಕೂಡ ಭಗವಾನರು ಕೆಲವು ಕೃತಿಗಳನ್ನು ಬರೆದರು. ಶ್ರೀಗಳಿಗೆ ಮಂಗಳೂರಿನ ದುರ್ಗಾರಾಮ ಬಾಲಹರಿದಾಸರು ಪದ್ಯಾತ್ಮಕವಾಗಿ ಪತ್ರ ಬರೆದರು. gurugalu ಕೂಡ ಅದೇ ಶೈಲಿಯಲ್ಲಿಯೇ ಉತ್ತರ ಬರೆದರು. ಶೀಗೆಹಳ್ಳಿಯಲ್ಲಿ ಗುರುಗಳ ಕೃಪೆಯಿಂದಲೇ ಕಾಲಿನ ಸಮಸ್ಯೆ ಪರಿಹಾರವಾಗಿದ್ದ ಕಿಣಿಯವರು ಶ್ರೀಗಳನ್ನು ಮಂಗಳೂರಿಗೆ ಕರೆದುಕೊಂಡು ಹೋಗಲು ಬಯಸಿದ್ದರು. ತಾನು ಗುರುಗಳಿಗಾಗಿ ಒಂದು ಜಾಗ ನೋಡಿರುವುದಾಗಿಯೂ ಗುರುಗಳ ಆಗಮನದ ಬಗ್ಗೆ ಸಾಕಷ್ಟು ಪ್ರಚಾರ ಮಾಡಿರುವುದಾಗಿಯೂ ಪತ್ರ ಬರೆದಿದ್ದರು. ಅದಕ್ಕೆ gurugalu ತುಂಬಾ ವಿವರವಾಗಿ ಉತ್ತರಿಸಿ ಪ್ರಚಾರದ ಬದಲಿಗೆ ಪ್ರತ್ಯಕ್ಷ ಅನುಭವವೇ ಆಧಾರ ಎಂದು ಪ್ರತಿಪಾದಿಸಿದ್ದರು. ಹೇಳಿಕೆಯ ಭಕ್ತಿಗಿಂತ ಅನುಭವದ ಉಕ್ತಿ ಮುಖ್ಯ ಎಂದು ಅವರಿಗೆ ಮನದಟ್ಟು ಮಾಡಿಕೊಟ್ಟರು. ಓಂ ಶ್ರೀ ಶ್ರೀಧರಾಯ ನಮಃ.